ಇದು Burugulapalle ಅಂತ ಒಂದು ಊರು. ಮಲ್ಲಪ್ಪಕೊಂಡ ಅಂತ ಒಂದು ಬೆಟ್ಟದ ತಪ್ಪಲಲ್ಲಿ ಇರೋ ಊರು ಇದು. ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ರಾಜ್ಯಗಳ ಬಾರ್ಡರಲ್ಲಿರೋ ಊರು. ಈ ಊರಿನ ವಿಶೇಷತೆ ಅಂದರೆ ಇದು 60-65 ಜನ ಮನೆಗಳಿದ್ದಾವಂತೆ. 60-65 ಮನೆಗಳಲ್ಲಿ ಎಲ್ಲ ಕುರುಬರೇ ಇರೋದು, halumatha ಕುರುಬರು. ಇದು ಇದು ಈ ಊರನ್ನ ದಾಟಿದ ಮೇಲೆ ಆ ಕಡೆ ಎಲ್ಲ ಬರೀ ದಟ್ಟ ಕಾಡು. ಆಂಧ್ರ, ತಮಿಳುನಾಡು, ಕರ್ನಾಟಕದ ಬಾರ್ಡ್ರಲ್ಲಿರೋ ಕಾಡು ಬರುತ್ತೆ. ಕಾಡಿಗೆ ತಪ್ಪಲಲ್ಲಿ ಆಚೆ ಕಡೆ ಈ ಊರು ಇದೆ. ಈ ಊರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ತೆಲುಗುವಲ್ಲಿ. ಸಾವಿರಾರು ವರ್ಷದ ಮಾನವನ ಇತಿಹಾಸವೇ ಈ ಹಳ್ಳಿಯಲ್ಲಿ ಅಡಗಿದೆ. ಅದನ್ನು ಹೇಗೆ ಅಂತ ಈ ಒಂದು ಸಂಭಾಷಣೆ ನಂತರ ನಾನು ನಿಮಗೆ ತಿಳಿಸುತ್ತೇನೆ.
ఎన్ని ఇంట్లు ఉన్నాయి?
ఉన్నాయి ఒక 60-65 ఇంట్లు.
అన్ని కురుబోళ్ళే.
అందరికి.
అదెట్లా వేరే వాళ్ళు ఉంటుకుండా?
యారో వాళ్ళు ఆ క్యాస్ట్ లేదు, మన క్యాస్ట్ ఉంది.
Wait minute, Mallappa అదే ఇప్పుడు అక్కడే పోయి వచ్చింది. ఆడ అయిపో ఆడుండ పైన
బ్యాగులు ఎత్తుకుంటారు.
మాట్లాడుకుని ఆడుండ. సిషి గివ్ it Shanti. నీ పేరేంపా?
లోకేష్.
లోకేష్. ఏం చదువుకుంటావా?
IT అయిపోయిందా?
ఐటీఐయా చేస్తావా? మా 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 ఒక సంబంధి ఐటీఐలు చేయాలని ఎక్కడ చేస్తావే? పక్కే ఇది ఏమది ప్రాణీలు,
ఏం
ఇది ఏనుగులు,
వస్తే అక్కడ
ఏనుగులు, మళ్ళీ ఇదేమి చిరుతలు
అదంతా ఏం చేస్తాయి, ఇక్కడ ఏడ్చుకుంటారు.
అవి లేదు సార్.
వచ్చేదా? అడవి అంత బాగుంది కదా ఇక్కడ
అక్కడ ఆడో పోతాయి, ఆడో వస్తాయి.
అన్న తమ్ముళ్ళు బాగుంటాము.
అంతా. బూరుగులపల్లి.
ಭಾರತ ದೇಶದಲ್ಲಿ ನಾಗರಿಕತೆ ಹೆಂಗೆ ಶುರು ಆಯಿತು ಅನ್ನೋದಕ್ಕೆ ಈ ಹಳ್ಳಿ ತುಂಬ ಒಳ್ಳೆಯ ಉದಾಹರಣೆ. ಯಾರಾದರೂ ಇತಿಹಾಸಕಾರರು ಯಾರಾದರೂ ಇದ್ದರೆ ಇದ್ರ ಬಗ್ಗೆ ರಿಸರ್ಚ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಹಳ್ಳಿ ಇರೋದು ಕಾಡಿನ ತಪ್ಪಲಲ್ಲಿ. ಇದಕ್ಕೆ ದಾಟಿದ್ರೆ ಫುಲ್ಲು ದಟ್ಟವಾದ ಕಾಡು. ಇರೋ 65 ಮನೆಗಳೇನೋ ಇದ್ದಾವಂತೆ. 65 ಮನೆಗಳು, 65 ಕುಟುಂಬಗಳು ಎಲ್ಲ ಹಾಲು ಮತ್ತು ಕುರುಬ ಜನಾಂಗಕ್ಕೆ ಸೇರಿದವರು ಈ ಹಳ್ಳಿಲಿರೋದು. ಈ ಕಾಡುಗಳ ಮಧ್ಯದಲ್ಲಿ ಹಳ್ಳಿಗಳು ಇದ್ದಾವೆ. ಅದರಲ್ಲೂ ಎಲ್ಲ ಜಾಸ್ತಿ ಜನ ಇರೋದು ಹಾಲು ಮತ್ತು ಕುರುಬದವರು, ಕುರುಬ ಜನಾಂಗದವರು. ಈ ಮಲ್ಲಪ್ಪ ಕೊಂಡ ಪಕ್ಕದಲ್ಲಿರೋ ಹಳ್ಳಿನೇ ಅದು Burugulapalle.
ಇದರಿಂದ ನಮಗೆ ಏನು ತಿಳಿಯುತ್ತೆ ಅಂದರೆ, ಮೊದಲು ನಾಗರಿಕತೆ ಎಲ್ಲ ಶುರುವಾಗಿದ್ದು ಈ ಕುರಿಗಾಯಿಗಳಿಂದ. ಈ ಕುರಿಗಾಯಿಗಳು ಕುರಿಗಳು ಮೇಕೆಗಳು ಎಲ್ಲ ಕಟ್ಕೊಂಡು ಈ ಥರ ಕಾಡುಗಳನ್ನೆಲ್ಲ ಕಡಿದು ಕಡಿದು ಆ ಕಾಡುಗಳ ಮಧ್ಯೆ ಊರುಗಳು ಮಾಡಿಕೊಂಡು ಅದರಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ವಾಸ ಮಾಡ್ತಾ ಮಾಡ್ತಾ ಅದು ನೂರಾರು ವರ್ಷಗಳು ಕಳೀತಾ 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 ಆ ಹಳ್ಳಿಗೆ ತಕ್ಕಂತೆ ವ್ಯವಸಾಯ ಮಾಡೋ ಜನ ಒಕ್ಕಲಿಗರಾಗ್ತಾರೆ. ಹಂಗೆ ಕುಂಬಾರ ಮಡಿಕೆ ಮಾಡೋ ಜನ ಕುಂಬಾರರಾಗ್ತಾರೆ. ಹೀಗೆ ಬೇರೆ ಬೇರೆ ಜನಾಂಗದವರೆಲ್ಲ ಹುಟ್ಕೊತಾರೆ. ಅದಕ್ಕೆಲ್ಲದಕ್ಕೂ ಮೂಲ ಜನಾಂಗ halumatha kuruba ಜನಾಂಗ. ಯಾರಾದರೂ ಸಂಶೋಧಕರಿದ್ದರೆ ಈ ಹಳ್ಳಿನ ಇತಿಹಾಸನ ಸಂಶೋಧನೆ ಮಾಡಿದ್ರೆ ನಮ್ಮ ಮಾನವನ ಇತಿಹಾಸನೇ ತಿಳಿಯುತ್ತೆ ಅನಿಸುತ್ತೆ. ಯಾರಾದರೂ ಇದ್ದರೆ ಈ ವಿಡಿಯೋನೇನಾದರೂ ನೋಡಿದ್ರೆ halumatha ಜನಾಂಗದ ಇತಿಹಾಸಕಾರರು ಇಲ್ಲಿ ಬಂದು ಸಂಶೋಧನೆ ಮಾಡ್ಬೋದು.